ಇದು ಇವತ್ತು ಮೊದಲನೇ ಬಾರಿಗೆ ಕೋಲಾರಕ್ಕೆ ಬಂದಿದ್ದೇನೆ. ಹಿಂದೆ ಬಂದಿದ್ದೆ ನಾನು, ಎಂಥದ್ದು
Yargol last time Yargol dam, Yargol dam
Yargol ಕುಡಿಯೋ ನೀರನ್ನು ಕೊಡೋದರಲ್ಲಿ ಕೋಲಾರಕ್ಕೆ ಮತ್ತು ಬಂಗಾರಪೇಟೆಗೆ, ಮಾಲೂರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಉದ್ಘಾಟನೆ ಮಾಡೋಕ್ಕೋಸ್ಕರ ಬಂದಿದ್ದೆ. ಆದರೆ ಕೋಲಾರ ಪಟ್ಟಣಕ್ಕೆ ಬರೋಕ್ಕಾಗಿಲ್ಲ, ಜಿಲ್ಲೆ ರಿವ್ಯೂ ಕೂಡ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಒಂದು ಕಾರ್ಯಕ್ರಮ ಇದೆ, ಅದರ ಜೊತೆಗೆ ರಿವ್ಯೂ ಮೀಟಿಂಗ್ ಕೂಡ ಇಟ್ಕೊಂಡಿದ್ದೆ. ಎಲ್ಲ ಇಲಾಖೆಗಳನ್ನು ಕೂಡ ಸಂಪೂರ್ಣವಾಗಿ ರಿವ್ಯೂ ಮಾಡಲಿಕ್ಕೆ ಕಷ್ಟ ಆಯಿತು, ಯಾಕಂದರೆ ಸಮಯದ ಅಭಾವ. ಆದರೆ ಪ್ರಮುಖವಾದಂಥ ಇಲಾಖೆಗಳನ್ನು ರಿವ್ಯೂ ಮಾಡಿದ್ದೀನಿ. ಕಂದಾಯ, ಸಮಾಜ ಕಲ್ಯಾಣ, ಕುಡಿಯ ನೀರು, education, health, law and order, ಬರಗಾಲ, ಕುಡಿಯ ನೀರಿನ ವ್ಯವಸ್ಥೆ, ಮೇವಿನ ವ್ಯವಸ್ಥೆ, ಇವುಗಳ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೀವಿ. ಕೋಲಾರದಲ್ಲಿ 6 ತಾಲೂಕುಗಳು ಬರಗಾಲ ಪೀಡಿತ ಅಂತ ಘೋಷಣೆಯಾಗಿದ್ದಾವೆ. 6 ತಾಲೂಕುಗಳು ಬರಗಾಲ ಪೀಡಿತ ಅಂತ ಘೋಷಣೆಯಾಗಿದ್ದಾವೆ. ಎಲ್ಲೂ ಕೂಡ ಕೋಲಾರ ಜಿಲ್ಲೆಯಲ್ಲಿ ಟ್ಯಾಂಕರ್ ಮೂಲಕ ನೀರು ಕೊಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ. ಯರಗೋಳ ಕುಡಿಯೋ ನೀರನ್ನು ಅದು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಕೋಲಾರದಲ್ಲೂ ಕೂಡ ಟ್ಯಾಂಕರ್ ಮೂಲಕ ನೀರು ಕೊಡ್ತಾ ಇಲ್ಲ. ಆಮೇಲೆ ಬಂಗಾರಪೇಟೆನಲ್ಲೂ ಕೂಡ ಕೊಡ್ತಾ ಇದ್ದೀವಿ, ನೀರು ಕೊಡ್ತಾ ಇದ್ದೀವಿ. ಇನ್ನು ಇದಕ್ಕೆ ಪೈಪ್ ಹಾಕ್ತಾ ಇದ್ದೀವಿ ಅಂತ ಇದಕ್ಕೆ
ಆಗಿದೆ, ಆಗಿದೆ, ಎಲ್ಲ ಕಡೆ ಆಗಿದೆ.
ಅಲ್ಲ, ಇದು
ಮಾಲೂರು ಹಾಕಿದೆ, ಸ್ವಲ್ಪ ಮಿಸ್ಸಿಂಗ್ ಕನೆಕ್ಷನ್ಸ್ ಇದೆ ಅಷ್ಟೇ, ಎಲ್ಲ ಮ್ಯಾಕ್ಸಿಮಮ್ ಆಗಿದೆ.
ಮಾಲೂರಿಗೆ ಆಗ್ತಾ ಇದೆ. ಸೊ ಕುಡಿಯ ನೀರಿನ ಸಮಸ್ಯೆ ಇಡೀ ಜಿಲ್ಲೆಯಲ್ಲಿ ಇಲ್ಲ. ನಾನು ಹೇಳಿದ್ದೀನಿ ಜಿಲ್ಲಾಧಿಕಾರಿಗೆ ಮತ್ತು CEOಗೆ, ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರದು. ಅದಕ್ಕೆ ಎಷ್ಟೇ ಹಣ ಖರ್ಚಾದರೂ ಕೂಡ ಸರ್ಕಾರ ಕೊಡಲಿಕ್ಕೆ ತಯಾರಿದೆ. ಹೊಸ ಬೋರ್ವೆಲ್ಗಳು ಎಕ್ಸೆಪ್ಷನಲ್ ಕೇಸಸ್ನಲ್ಲಿ ಹಾಕಬೇಕು ಅಂತ ಇದೆ. ಯಾಕಂದರೆ ಈ ಕೇಂದ್ರ ಸರ್ಕಾರದ ನಿಯಮಾವಳಿಗಳಿದಾವಲ್ಲ,
NDRF
NDRF ಆ ನಿಯಮಾವಳಿಗಳ ಪ್ರಕಾರ ಹೊಸ ಬೋರ್ವೆಲ್ ಕೊರಿಸಲಿಕ್ಕೆ ಅವಕಾಶ ಇಲ್ಲ. ಆದರೆ ನಾನು ಏನು ಹೇಳಿದ್ದೀನಿ, ಯಾವುದೇ ಸೋರ್ಸ್ನಿಂದ ನೀರು ಕೊಡಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿ ಇದ್ದರೆ ಅಂಥ ಎಕ್ಸೆಪ್ಷನಲ್ ಕೇಸಸ್ನಲ್ಲಿ ಹೊಸ ಬೋರ್ವೆಲ್ಗಳನ್ನ ತೋಡಿ ನೀರು ಕೊಡಬಹುದು ಅಂತ ಹೇಳಿದ್ದೀನಿ. ಅದರಿಂದ ಕೋಲಾರ ಜಿಲ್ಲೆಯಲ್ಲಿ ನೀರಿನ ಸಂಕಷ್ಟ ಇಲ್ಲ. ಆಮೇಲೆ ಈ KC valley ಆದಮೇಲೆ ಕೆರೆಗಳೆಲ್ಲ ತುಂಬಿದ ಮೇಲೆ ನೀರಿನ ಅಂತರ್ಜಲ ಮೇಲಕ್ಕೆ ಬಂದಿದೆ. ಅಂತರ್ಜಲ ಹಿಂದೆ 1200 ಅಡಿ, 1300 ಅಡಿ, 1400 ಅಡಿ ಬೋರ್ವೆಲ್ ತೋಡ್ತಾ ಇದ್ದದ್ದು ಈಗ 400-500 ಅಡಿಗೆ ಬಂದಿದೆ. ಸೊ ನೀರು ಅಂತರ್ಜಲ ಸಿಗ್ತಾ ಇದೆ. ಅದರಿಂದ ವ್ಯವಸಾಯ ಮಾಡೋಕ್ಕೂ ಅನುಕೂಲ ಆಗ್ತದೆ, ಕುಡಿಯೋ ನೀರಿಗೂ ಕೂಡ ಅನುಕೂಲ ಆಗ್ತದೆ. ಕೆರೆಗಳು KC ವ್ಯಾಲಿಯಿಂದ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಆಗಿದೆ. ಇದು ಒಂದು. ಮೇವಿನ ಕೊರತೆ ಇಲ್ಲ. ಇನ್ನೂ ಸುಮಾರು ಎಷ್ಟು ವಾರಗಳು, 18 ವಾರಗಳಿಗಾಗುವಷ್ಟು ಮೇವಿದೆ.
18 ವಾರ.
ನಾವು ಮೇವಿನ ಕಿಟ್ಗಳನ್ನು ಕೊಟ್ಟಿದ್ದೀವಿ. ರೈತರಿಂದ ಬೆಳೆದು ಅದನ್ನು ಕೊಂಡ್ಕೊಳ್ತಕ್ಕಂಥದ್ದನ್ನು ಕೂಡ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಸೊ ಅದರಿಂದ ಮೇವಿನ ತೊಂದರೆ ಇಲ್ಲ, ರಾಜ್ಯದಲ್ಲಿ ಎಲ್ಲೂ ಕೂಡ ಮೇವಿನ ತೊಂದರೆ ಇಲ್ಲ.